ದಿನಾಂಕ 21-12-2025ರಂದು ಸಾಂಸ್ಕೃತಿಕ ನಗರಿ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ the serenity ಗ್ರೋನಲ್ಲಿ ಸುವರ್ಣ ಕರ್ನಾಟಕ ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ ಮತ್ತು ಮೈಸೂರು ಜಿಲ್ಲಾ ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ ವತಿಯಿಂದ 2026ರ ಎಂಡಿಸಿಡಿಎ ಕೆಮಿಸ್ಟ್ ಡೈರಿ ಬಿಡುಗಡೆ ಮತ್ತು ಮನರಂಜನೆ ಕಾರ್ಯಕ್ರಮವನ್ನು ಸುವರ್ಣ ಕರ್ನಾಟಕ ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ನ ರಾಜ್ಯ ಅಧ್ಯಕ್ಷರಾದ ಎಸ್ ಮಂಜುನಾಥ್ ರವರ ಸಾರಥ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ವಿಧಾನ ಪರಿಷತ್ತಿನ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಮತ್ತು ಸುವರ್ಣ ಕರ್ನಾಟಕ ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ನ ರಾಜ್ಯ ಅಧ್ಯಕ್ಷರಾದ ಎಸ್ ಮಂಜುನಾಥ್ ರವರು ಹಾಗೂ ಗೌರವ ಅತಿಥಿಗಳಾಗಿ ಆಗಮಿಸಿದ ವಾಸಿಂ ಉರ್ ರೆಹಮಾನ್ ಶರೀಫ್ ರವರು, ಸಹಾಯಕ ಔಷಧ ನಿಯಂತ್ರಕ ಮೈಸೂರು ವೃತ್ತ 2, ಶ್ರೀಮತಿ ಆಶಾಲತಾ, ಸಹಾಯಕ ಔಷಧ ನಿಯಂತ್ರಕ ಮೈಸೂರು ವೃತ್ತ 1 ಮತ್ತು ಡಾಕ್ಟರ್ ಎಂಜಿಆರ್ ಅರಸ್ ರವರು, ಅನ್ವೇಷಣ ಸೇವಾ ಟ್ರಸ್ಟ್ ಅಧ್ಯಕ್ಷರು ಮತ್ತು ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಭಾಗಿಯಾಗಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಮೈಸೂರು ಜಿಲ್ಲಾ ಕೆಮಿಸ್ಟ್ ಅಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ ಸದಸ್ಯರುಗಳಾದ ನಟರಾಜ್, ಅಶೋಕ್, ರಾಜ್ಕುಮಾರ್, ಸಿದ್ದುನಾಯಕ್, ನಿತಿನ್, ದೀಪಕ್, ಕೃಷ್ಣಮೂರ್ತಿ, ಲಕ್ಷ್ಮೀಶ್, ಹರೀಶ್, ಮಾಧಪುರ ಶಿವಣ್ಣ ಇವರೆಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದರು. ಜೊತೆಗೆ ಮೈಸೂರಿನ ಎಲ್ಲೆಲ್ಲೂ ಸಂಗೀತವೇ ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಡಲಾಯಿತು.
ಈ ನನ್ನ ಹೃದಯ.
ಪ್ರೀತಿಸು ಸ್ನೇಹ ಮಾಡದಂತೆ,
ಆಸೆ ತೀರದಂತೆ.
ಹಕ್ಕಿಗಳ ಅಂತರಂಗ ಹಾಡುತ್ತಿದೆ, ಹೂವುಗಳು ವರ್ಣಗಳ ಮೆರೆಯುತ್ತಿದೆ.
ಅಳಿಸಲಾರೆ ಮೈ ಮನ ಸೋಲುವ ಮಾತನ್ನು ಮರೆಯಲಾರೆ, ಕೈಗಳ ನಾದದ ಗುಂಗನ್ನು ಅಳಿಸಲಾರೆ.